ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಇದು ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat, ರಾಜೀವ್ ಗಾಂಧಿ ವಸತಿ ನಿಗಮ ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ 1BHK flat. Friend, ಇಲ್ಲಿ ಜನಗಳ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಏನು 1BHK flat ಸಾಕಷ್ಟು ಜನರಿಗೆ, ಸುಮಾರು ನಮ್ಮ ಬೆಂಗಳೂರಿನಲ್ಲಿ 47,000 ಮನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಸರ್ಕಾರ ಬಡವರಿಗೆ ಅಂತ ಇಲ್ಲಿ ನಿರ್ಮಿಸಿದೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸುಮಾರು 47,000 ನಮ್ಮ ಬೆಂಗಳೂರು ಬಡವರಿಗೆ ಅಂತಲೇ ಇಲ್ಲಿ ನಿರ್ಮಾಣ ಆಗಿದೆ. ಫ್ರೆಂಡ್, ಇಲ್ಲಿ ಆಲ್ಮೋಸ್ಟು ಈಗಾಗಲೇ ಒಂದು 2,000 ಚಿಲ್ಲರೆ ಮನೆಗಳು ಪೂರ್ಣಗೊಂಡು ಕೊಡೋಕ್ಕೆ ಸಿದ್ಧತೆ ನಡೀತಾ ಇದೆ. ಇದ ನಂತರ ಇನ್ನು ಕೆಲವು ಕಡೆ ಇನ್ನೂ ಕಾರ್ಯರೂಪದ ಹಂತದಲ್ಲಿದೆ, ಇನ್ನು ಕೆಲವು ಕಡೆ ಕಾರ್ಯ ಸ್ಥಗಿತಗೊಂಡಿದೆ. ಫ್ರೆಂಡ್, ಈ ಥರ ಇಲ್ಲಿ 1 ಲಕ್ಷ ವಸತಿ ಯೋಜನೆ ಕಂಪ್ಲೀಟಾಗಿ, ಟೋಟಲಾಗಿ ಯಾವುದೇ ರೀತಿಯಾಗಿ ಇಲ್ಲಿ ಪೂರ್ಣಗೊಂಡಿಲ್ಲ. ಫ್ರೆಂಡ್, ರೆಡಿ ಇದ್ದರೂ ಇಲ್ಲಿ ಸಾಕಷ್ಟು ಜನ, ಒಂದು ಸ್ವಲ್ಪ ಜನ ಅಲ್ಲಲ್ಲೇ ಇದ್ದಾರೆ. ಚಿಕ್ಕಕಲ್ಲೂರು, ರಾಂಪುರ ಅಲ್ಲ ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಇನ್ನು ಕೆಲವರಿಗೆ ಸಿಬಿಲ್ ಸ್ಕೋರ್ ಸಮಸ್ಯೆ ಇದೆ. ಸಿಬಿಲ್ ಸ್ಕೋರ್ ಸಮಸ್ಯೆ ಇರೋದ್ರಿಂದ ಅವ್ರಿಗೂ ಸಹ ಫ್ಲ್ಯಾಟ್ಗಳು ಸಿಗ್ತಾ ಇಲ್ಲ. ಇತ್ತ ನೋಟಿಸ್ ಮೇಲೆ ನೋಟಿಸ್ಗಳು ರಾಜ್ಯ ಸರ್ಕಾರ ಕೊಡ್ತಾ ಇದೆ. 50,000, 1 ಲಕ್ಷ ಕಟ್ಟಿ ಇಲ್ಲಿ ಜನಗಳು ಕಾಯ್ತಾ ಇದ್ದಾರೆ. ಬಟ್ ಕೆಲವರಿಗೆ ರೆಡಿ ಇರೋರು ರೆಡಿ ಆಗಿಲ್ಲ, ಅಂಥವ್ರು ಸಹ ಕಂಡ್ಕೊಂಡು ಬಿಡ್ತಾ ಇದ್ದಾರೆ. ಫ್ರೆಂಡ್, ಮತ್ತು ಇಲ್ಲಿ ಇನ್ನೊಂದು ಸಮಸ್ಯೆ ಅಂತಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಬಂದಿದ್ದರೂ ಸಹ ಫಲಾನುಭವಿಗಳಿಗೆ ಕೈಯಲ್ಲಿ ಅವ್ರಿಗೆ ಖಾತೆಗೆ ಹಣ ಹಾಕ್ತಾಯಿಲ್ಲ. ಅಂದರೆ ಏನು 5 ಲಕ್ಷ ರೂಪಾಯಿ BBMP ಕಡೆಯಿಂದ ಅಮೃತ್ ಮಹೋತ್ಸವ ಅಡಿಯಲ್ಲಿ, ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು 500 ಚಿಲ್ಲರೆ ಜನರಿಗೆ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಬಂದಿದೆ. ಅವ್ರ ಅಕೌಂಟು ಮೊಬೈಲ್ಗೂ ಮೆಸೇಜ್ ಬಂದಿದೆ. ಆದರೆ ಇಲ್ಲಿ ನಿಗಮದಿಂದ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಿಲ್ಲ. ಅವ್ರಿಗೂ ಸಹ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಳ್ಳಿ ಅಂತ ಇದ್ದಾರೆ. ಮೊನ್ನೆ ಎಲ್ಲ ಇದೇ ಥರ ಚರ್ಚೆಗಳಾಗಿ ಪ್ರತಿಭಟನೆಯೂ ಸಹ ಮಾಡಿದ್ದಾರೆ. ಅವ್ರಿಗೆ ಒಂದು ವೀಕಲ್ಲಿ ತಿಳಿಸಿದ್ದಾರೆ, ಆದಷ್ಟು ನಾವು ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ತಿಳಿಸಿದ್ದಾರೆ ಏನು MD sir ಅವರು. ಫ್ರೆಂಡ್, ಇಲ್ಲಿ ನಿಜವಾಗ್ಲೂ ಇದು 1BHK flat ವಸತಿ ಸಚಿವರು ಜಮೀರ್ ಅಹಮದ್ ಅವರು ಆದಷ್ಟು ಈ ಕಡೆ ಗಮನ ಹರಿಸ್ಬೇಕಾಗುತ್ತೆ ಬೆಂಗಳೂರು ಜನರಿಗೆ. ಯಾಕೆಂದರೆ ಅವರು ಸಹ ತಿಳಿಸ್ತಾ ಇದ್ದಾರೆ, ನಾವು 2026ರೊಳಗೆ ಎಲ್ಲ ಫ್ಲ್ಯಾಟು ಪೂರ್ಣ ಮಾಡಿ ಕೊಡ್ತೀವಿ. ಹಿಂದಿನ ಸರ್ಕಾರ ಎಲ್ಲ ಅರ್ಧ ಬರ್ಧ ಮಾಡಿ ಬಿಟ್ಟೋಗಿದೆ, ನಮ್ಮ ಸರ್ಕಾರ ಖಂಡಿತವಾಗಿ ಪೂರ್ಣ ಮಾಡಿ ಕೊಡ್ತೀವಿ ಅಂತ ತಿಳಿಸ್ತಾ ಇದೆ. ಆದರೆ ಇಲ್ಲಿ ಆದಷ್ಟು ಎಲ್ಲ ಕಡೆ ಕೆಲಸ, ಸುಮಾರು ಕಡೆ ಕೆಲಸ ನಿಂತಿದ್ದಾವೆ. ಈ ಸರ್ಕಾರದಲ್ಲಿ ಕೆಲಸ ಸುಮಾರು ಕಡೆ ನಿಂತಿದ್ದಾವೆ. ಎಲ್ಲ ಶುರು ಮಾಡಿ, ಕೆಲಸ ಶುರು ಮಾಡಿ ಬಡವ್ರಿಗೆ ಆದಷ್ಟು ಬೇಗ ಕೊಡಿ. ಸುಮಾರು ಒಂದು 5 ವರ್ಷದಿಂದನೂ ವೇಟಿಂಗ್ ಲಿಸ್ಟಲ್ಲಿದ್ದಾರೆ.
ಇದು ಕೆಲವ್ರಿಗೆ ಮನೆ ಹೋಗೋಕ್ಕೆ ಆಸೆ ಇರುತ್ತೆ, ಬಟ್ ನಾನಾ ಕಾರಣಗಳಿಂದ ಅಲ್ಲಿ ಹೋಗೋಕ್ಕಾಗ್ತಾಯಿಲ್ಲ. ಇನ್ನು ಕೆಲವ್ರಿಗೆ ಸಿವಿಲ್ ಸ್ಕೋರ್ ಕಮ್ಮಿ ಇದೆ, ಬಟ್ ಅವ್ರಿಗೆ ಲೋನ್ಗಳು ಆಯ್ತಾಯಿಲ್ಲ. ಕ್ಯಾಶ್ ಇವ್ರ ಹತ್ರ ಅಮೌಂಟ್ ಇರೋಲ್ಲ ಬಡವರಿಗೆ. ಅಷ್ಟು ಸಮಸ್ಯೆಯಲ್ಲಿ ಇಲ್ಲಿದೆ. ಆದಷ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತಲೇ ಹೇಳ್ತೀವಿ ಫ್ರೆಂಡ್. ಇದು 1 ಲಕ್ಷ ವಸತಿ ಯೋಜನೆಯಲ್ಲಿ ಬಡವರಿಗೆ ಏನು ಒಳ್ಳೆಯದಾಗಲಿ ಅಂತ ಮಾಡ್ತಾಯಿದೆ ಸರ್ಕಾರ. ಇವೆಲ್ಲ ಸಮಸ್ಯೆಗಳು ಬಗೆಹರಿಸ್ಕೊಂಡು ಕೊಟ್ಟರೆ ತುಂಬ ಹೆಸರಿರುತ್ತೆ ಅಂತಲೇ ಹೇಳ್ಬೋದು ಈ ಸರ್ಕಾರಕ್ಕೆ. ಬಡವರ ಸರ್ಕಾರ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ತಿಳಿಸ್ತಾ ಇದ್ದಾರೆ. ಅದೇ ಥರ ಈ ಸಮಸ್ಯೆ ಆದಷ್ಟು ಬೇಗ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು, ಮುಖ್ಯಮಂತ್ರಿಯವರು ಈ ಕಡೆ ಸಮಸ್ಯೆಗಳ ಗಮನ ಹರಿಸಿ ಆದಷ್ಟು ಜನಗಳಿಗೆ ಇಲ್ಲಿ ಫ್ಲ್ಯಾಟ್ಗಳು ನೀಡಬೇಕು. ಲೋನ್ಗಳು ಆಗಿರ್ಬೋದು ಅಥವಾ BBMP 5 lakh ಸಹಾಯಧನ ಆಗಿರ್ಬೋದು, ಎಲ್ಲ ಬಗೆಹರಿಸ್ಕೊಂಡು ಅವ್ರಿಗೆ ಒಂದು ಫ್ಲ್ಯಾಟ್ಗಳು ಕೊಡಬೇಕು ಅಂತ ವಿನಂತಿ. ಮತ್ತು ಇನ್ನೊಂದು, ಫ್ಲ್ಯಾಟ್ಗಳು ಎಲ್ಲ ಕಡೆ ನಿಂತಿದ್ದಾವೆ, ಸುಮಾರು ಕಡೆ ಆಲ್ಮೋಸ್ಟ್ ಎಲ್ಲ ನಿಂತಿದ್ದಾವೆ. ಅವು ಮೊದಲು ಕೆಲಸ ಶುರು ಮಾಡಿ ಆದಷ್ಟು ಕೆಲಸ ಜನಗಳು ಸುಮಾರು 5 ವರ್ಷದಿಂದನೂ 1 ಲಕ್ಷ ಕಟ್ಟಿದ್ದಾರೆ, 50,000 ಕಟ್ಟಿದ್ದಾರೆ. ಇನ್ನು ಕೆಲವುಗಳು ಲೋನ್ ಮಾಡಿಸ್ಕೊಂಡಿದ್ದಾರೆ, EMI ಕಟ್ಕೊಂಡು ಹೋಗ್ತಾ ಇದ್ದಾರೆ, ಫ್ಲ್ಯಾಟ್ಗಳು ಕೊಟ್ಟಿಲ್ಲ, ಅಲ್ಲೂ ಸಹ ರೆಡಿ ಆಗಿಲ್ಲ. ಈ ಥರ ಸಮಸ್ಯೆ ಮೇಲೆ ಸಮಸ್ಯೆಗಳು ಇಲ್ಲಿ ಸುಳಿಯಲ್ಲಿ ಇದೆ ಅಂತಲೇ ಹೇಳ್ಬೋದು ಫ್ರೆಂಡು. ಆದಷ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಹೊಸ ಸಚಿವರಾದರು ಜಮೀರ್ ಅಹ್ಮದ್ ಸರ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಆದಷ್ಟು ಗಮನ ಹರಿಸಿ ಎಲ್ಲ ಸಂಪೂರ್ಣವಾಗಿ ಬಗೆಹರಿಸಬೇಕಂತ ಎಲ್ಲ ಫಲಾನುಭವಿಗಳನ್ನು ವಿನಂತಿ ಮಾಡಿಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.